ನಮಸ್ತೆ. ಕನ್ನಡ ತರಗತಿ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಮತ್ತೊಮ್ಮೆ ಹೃದಯಪೂರ್ವಕ ಸ್ವಾಗತ. ನೀವಿನ್ನೂ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾಗಿದ್ದರೆ ದಯವಿಟ್ಟು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಮತ್ತು ಹೆಚ್ಚಿನ ವಿಡಿಯೋಗಳಿಗಾಗಿ ನಿರೀಕ್ಷೆ ಮಾಡಿ. ಇವತ್ತಿನ ತರಗತಿ ನೇರವಾಗಿ ನಾವು ನೋಡೋದಾದರೆ ದಾಸ ಸಾಹಿತ್ಯದ ಅಶ್ವಿನಿ ದೇವತೆಗಳಂತ ಹೇಳಿ ಕರೆಸ್ಕೊಂಡಿರ್ತಕ್ಕಂಥ ಪುರಂದರದಾಸರು ಮತ್ತು ಕನಕದಾಸರ ಪೈಕಿ ಪುರಂದರದಾಸರು ಬರೆದಿರುವಂಥ ಒಂದು ಕೀರ್ತನೆ, ಅಮೋಘವಾಗಿರುವಂಥ ಕೀರ್ತನೆ. ಮೊದಲು ಕೀರ್ತನೆಯನ್ನು ಓದಿಬಿಡ್ತೇನೆ, ನಂತರದಲ್ಲಿ ಅದರ ವಿಷಯ ಏನಿದೆ ಅನ್ನುವಂಥದ್ದನ್ನ ಚರ್ಚಿಸೋಣ. ಆರು ಹಿತವರು ನಿನಗೆ ಮೂರು ಮಂದಿಗಳೊಳಗೆ, ನಾರಿಯೋ ಧಾರುಣಿಯೋ ಬಲು ಧನವ ಸಿರಿಯೋ. ಆರು ಹಿತವರು ನಿನಗೆ ಮೂರು ಮಂದಿಗಳೊಳಗೆ. ಅನ್ಯರಲ್ಲಿ ಜನಿಸಿದ ಅಂಗನೆಯ ಕರೆತಂದು ತನ್ನ ಮನೆಗವಳ ಯಜಮಾನಿಯೆನಿಸಿ ಭಿನ್ನವಿಲ್ಲದ ಅರ್ಧ ದೇಹವೆನಿಸುವ ಸತಿಯು ಕಣ್ಣಿನಲ್ಲಿ ನೋಡಲಮ್ಮಳು ಕಾಲವಶದಿ. ಆರು ಹಿತವರು ನಿನಗೆ ಮೂರು ಮಂದಿಗಳೊಳಗೆ, ನಾರಿಯೋ ಧಾರುಣಿಯೋ ಬಲುಧನದ ಸಿರಿಯೋ. ಮುನ್ನ ಶತಕೋಟಿ ರಾಯರುಗಳಾಳಿದ ನೆಲವ ತನ್ನದೆಂದೆನುತ ಶಾಸನವ ಬರೆಸಿ ಭಿನ್ನಣದ ಮನೆ ಕಟ್ಟಿ ಕೋಟೆ ಕೊತ್ತಳವಿಕ್ಕೆ ಚೆನ್ನಿಗನು ಅಸುವಳಿಯೇ ಹೊರಗೆ ಹಾಕುವರು, ಚೆನ್ನಿಗನು ಅಸುವಳಿಯೇ ಹೊರಗೆ ಹಾಕುವರು. ಆರು ಹಿತವರು ನಿನಗೆ ಮೂರು ಮಂದಿಗಳೊಳಗೆ, ನಾರಿಯೋ ಧಾರುಣಿಯೋ ಬಲು ಧನದ ಸಿರಿಯೋ. ಉದ್ಯೋಗ ವ್ಯವಹಾರ ನೃಪಸೇವೆ ಕುಶಲಗತಿ ಕ್ಷುದ್ರತನ ಕಳುವು ಪರದ್ರೋಹದಿಂದ ಬುದ್ಧಿಯಿಂದಲೇ ಗಳಿಸಿ ಸಿಕ್ಕಿದಂಥರ್ಥವನು ಸದ್ಯದಲ್ಲಾರು ಉಂಬುವರು ಹೇಳು ಮನುಜ, ಸದ್ಯದಲ್ಲಾರು ಉಂಬುವರು ಹೇಳು ಮನುಜ. ಆರು ಹಿತವರು ನಿನಗೆ ಮೂರು ಮಂದಿಗಳೊಳಗೆ, ನಾರಿಯೋ ಧಾರುಣಿಯೋ ಬಲುಧನದ ಸಿರಿಯೋ, ಬಲುಧನದ ಸಿರಿಯೋ. ಶೋಕವನು ಗೈಯುವರು ಸತಿಸುತರು ಬಾಂಧವರು, ಜೋಕೆ ತಪ್ಪಿದ ಬಳಿಕ ಅರ್ಥವ್ಯರ್ಥ, ಜೋಕೆ ತಪ್ಪಿದ ಬಳಿಕ ಅರ್ಥವ್ಯರ್ಥ ಲೋಕದೊಳು ಗಳಿಸಿರ್ದ ಪುಣ್ಯ ಪಾಪಗಳೆರಡು ಸಾಕಾರವಾಗಿ ಸಂಗಡ ಬಾಹುದಲ್ಲದೆ, ಸಾಕಾರವಾಗಿ ಸಂಗಡ ಬಾಹುದಲ್ಲದೆ. ಆರು ಹಿತವರು ನಿನಗೆ ಮೂರು ಮಂದಿಗಳೊಳಗೆ, ನಾರಿಯೋ ಧಾರುಣಿಯೋ ಬಲುಧನದ ಸಿರಿಯೋ, ಬಲುಧನದ ಸಿರಿಯೋ. ಅಸ್ಥಿರದ ದೇಹವನ್ನು ನೆಚ್ಚಿನಂಬಿರಬೇಡ, ಸ್ವಸ್ಥದಲ್ಲಿ ನೆನೆ ಕಂಡ್ಯ ಹರಿಪಾದವ. ಚಿತ್ತದೊಳು ಶುದ್ಧಿಂ ವಿಠಲನೇ ಉತ್ತಮೋತ್ತಮನೆಂದು ಸುಖಿಯಾಗು ಮನುಜ, ಸುಖಿಯಾಗು ಮನುಜ.
ಮನುಷ್ಯ ಸಹಜವಾಗಿ ಮೂರು ವಿಷಯಗಳಿಗೆ ಹೆಚ್ಚಿನ ಆದ್ಯತೆಯನ್ನ ಕೊಡುತ್ತಾ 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 ತನ್ನ ಘನತೆಯನ್ನ, ಸರಳತೆಯನ್ನ, ಅಮೋಘತೆಯನ್ನ ಮರೆತು ಬಿಡ್ತಾನೆ. ಅಂಥ ಮರೆಯುವಿಕೆಯ ಸಂದರ್ಭದಲ್ಲಿ ಪುರಂದರದಾಸರು ಈ ಕೀರ್ತನೆಯನ್ನ ರಚನೆ ಮಾಡುವುದರ ಮೂಲಕ ಮರೆಯುತ್ತಿರುವ ಅಂಶಗಳನ್ನ ತಿವಿದು ಎಚ್ಚರಿಸುವಂತ ಪ್ರಯತ್ನವನ್ನ ಮಾಡ್ತಾರೆ. ಆರು ಹಿತವರು ನಿನಗೆ ಮೂರು ಮಂದಿಗಳೊಳಗೆ. ಮನುಷ್ಯನನ್ನ ಕಾಡಿಸ್ತಾ ಇರುವಂತಹ, ಸೆಳೀತಾ ಇರ್ತಕ್ಕಂಥ ಮೂರು ಮಂದಿಗಳು ಯಾರು ಅಂತ ಹೇಳಿದ್ರೆ ನಾರಿ, ಎರಡನೇದು ಧಾರಿಣಿ ಅಥವಾ ಧರಣಿ ಅಥವಾ ಭೂಮಿ, ಮೂರನೇದು ಬಲುಧನ, ಸಿರಿ ಸಂಪತ್ತು. ಮನುಷ್ಯ ಹಾಳಾಗ್ಲಿಕ್ಕೆ ಏನಪ್ಪ ಮುಖ್ಯ ಕಾರಣಗಳು ಅಂತ ಹೇಳಿದ್ರೆ ಹೆಣ್ಣು, ಹೊನ್ನು, ಮಣ್ಣು. ಈ ಮೂರು ಅಂಶಗಳು ನಮಗೆ ಹಿತಕರವಾಗಿದೆ, ನಮ್ಮ ಏಳಿಗೆಗೋಸ್ಕರ ಇದೆ ಅಂಥೇಳಿ ತಿಳ್ಕೊಂಡಿದ್ದಾರೆ. ಅಂತಹ ಸಂದರ್ಭದಲ್ಲಿ ಪುರಂದರದಾಸರು ಇದು ನಿಮಗೆ ನಿಜವಾಗ್ಲೂ ಹಿತ ಕೊಡುತ್ತಾ, ಇದು ನಿಮಗೆ ನಿಜವಾಗ್ಲೂ ಸಂತೋಷವನ್ನ ನೀಡುತ್ತಾ, ಹಾಗಾದ್ರೆ ಹೇಗೆ ಅನ್ನುವಂಥದ್ದನ್ನ ನನ್ನ ವಿವರಣೆಯ ನಂತರ ನೀವು ತಿಳಿದುಕೊಳ್ಳಿ ಅಂತೇಳಿ ಪುರಂದರದಾಸರು ವಿವರಿಸ್ತಾ ಹೋಗ್ತಾರೆ. ಅನ್ಯರಲ್ಲಿ ಜನಿಸಿದ ಅಂಗನೆಯ ಕರೆತಂದು, ಯಾರ್ದೋ ಮನೆಯಲ್ಲಿ ಹುಟ್ಟಿರ್ತಕ್ಕಂಥ ಹೆಣ್ಣು ಮಗಳನ್ನ ಜಾತಕ, ಜ್ಯೋತಿಷ್ಯ, ನಕ್ಷತ್ರ ಎಲ್ಲವನ್ನ ನೋಡಿ ಆಯ್ಕೆ ಮಾಡಿಕೊಂಡು ಆಕೆಯನ್ನ ಮದುವೆ ಮಾಡ್ಕೊಂಡು ಮನೆಗೆ ಕರ್ಕೊಂಡು ಬರ್ತೀರಾ. ತನ್ನ ಮನೆಗವಳ ಯಜಮಾನಿ ಎನಿಸಿ ಮನೆಗೆ ಆಕೆಯನ್ನ ಯಜಮಾನಿ ಅಂತ ಹೇಳ್ತೀರಾ. ಭಿನ್ನವಿಲ್ಲದ ಅರ್ಧ ದೇಹವೆನಿಸುವ ಸತಿಯು, ದೇಹ ಎರಡಾಗಿರಬಹುದು ಆದ್ರೆ ಮನಸ್ಸು ಒಂದೇ ಅನ್ನುವಂಥ ರೀತಿಯಾಗಿ ಅರ್ಧನಾರೀಶ್ವರ ತತ್ವವನ್ನ ಹೋಲಿಕೆ ಮಾಡಿ ಹೇಳ್ತೀವಿ. ಆದ್ರೆ ಕಣ್ಣಿನಲ್ಲಿ ನೋಡಲಮ್ಮಳು ಕಾಲವಶದಿ, ಕಾಲ ಕರೆಯುವಂತ ಸಂದರ್ಭದಲ್ಲಿ ಕಣ್ಣಾರೆ ನೋಡ್ತಿರ್ತಾಳೆ ಹೊರತು ಆಕೆ ನಮ್ಮ ಜೀವವನ್ನ ಉಳಿಸುವಂತ ಪ್ರಯತ್ನವನ್ನ, ಅಥವಾ ಆಕೆ ಪ್ರಯತ್ನ ಮಾಡಿರಬಹುದು, ಆದ್ರೆ ಗಂಡ ಸಾಯ್ತಾ ಇದ್ದಾನೆ, ನಾನು ಸಾಯ್ತೀನಿ. ಇದನ್ನ ಪುರುಷರ ದೃಷ್ಟಿಕೋನದಲ್ಲಿ ಇಟ್ಕೊಂಡು ನಾವು ನೋಡಬಹುದು. ಹೆಂಡತಿ ಸಾಯ್ತಾ ಇದ್ದಾಳೆ, ನಾನು ಸಾಯ್ತೀನಿ ಅನ್ನುವಂಥ ಮನಸ್ಥಿತಿ ಬರೋದಿಲ್ಲ. ಹೆಚ್ಚಂದ್ರೆ ಕಣ್ಣೀರು ಹಾಕಬಹುದು, ತುಂಬಾ ದುಃಖವನ್ನು ವ್ಯಕ್ತಪಡಿಸ್ಬೋದು. ಆದ್ರೆ ಸಾಯ್ತಾ ಇದ್ದಾನೆ ನನ್ನ ಗಂಡ, ಸಾಯ್ತಾ ಇದ್ದಾಳೆ ನನ್ನ ಹೆಂಡತಿ ಅಂತೇಳಿ ಯಾರೂ ತಮ್ಮ ಪ್ರಾಣವನ್ನ ಬಿಡೋದಿಲ್ಲ. ಹಾಗಾದ್ರೆ ಹೀಗೆ ಹೇಳು, ಆರು ಹಿತವರು ನಿನಗೆ ಮೂರು ಮಂದಿಗಳ ಒಳಗೆ. ಹೆಣ್ಣು ಅಥವಾ ಪುರುಷ ನಮಗೆ ಗಂಡ ಅಥವಾ ಹೆಂಡತಿ ನಮ್ಮ ಸಾವಿನಲ್ಲಿ ಜೊತೆ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ಅವರು ನಮಗೆ ಹಿತಕರ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ಹಾಗಾದ್ರೆ ಮುಂದೆ ಒಂದು ವಿಷಯವನ್ನ ಹೇಳ್ತಾರೆ, ಧಾರುಣಿ, ನಾನು ದುಡ್ದು ಗಳಿಸಿರ್ತಕ್ಕಂಥ, ನನ್ನ ತಂದೆ ಗಳಿಸಿರ್ತಕ್ಕಂಥ, ನಮ್ಮ ಮುತ್ತಾತ ಗಳಿಸಿರ್ತಕ್ಕಂಥ ನೆಲ ಇದೆ, ಭೂಮಿ ಇದೆ ಅಂತ ಹೇಳಿದ್ರು.
ಹಾಗಾದ್ರೆ ಈಗ ನಿನ್ನ ಹೆಸರಿನಲ್ಲಿರುವಂಥ ಭೂಮಿ ನೆಲ ಮುನ್ನ ಯಾರ್ದೋ ಹೆಸರಿನಲ್ಲಿತ್ತು. ಮುನ್ನ ಶತಕೋಟಿ ರಾಯರುಗಳಾಳಿದ ನೆಲವ, ಯಾರೋ ಆಳ್ವಿಕೆ ಮಾಡಿ ಬಿಟ್ಟು ಹೋಗಿರತಕ್ಕಂಥ ಭೂಮಿ ಇದು. ಅದನ್ನ ತನ್ನದೆಂದೆನುತ ಶಾಸನವನ್ನ ಬರೆಸ್ತಾ ಇದ್ದೀರಾ. ಈ ಭೂಮಿ ನನ್ನದು ಅಂತೇಳಿ ಅಗ್ರಿಮೆಂಟ್ ಮಾಡ್ಕೊಳ್ತಾ ಇದ್ದೀರಾ. ಇಷ್ಟು ಲಕ್ಷಕ್ಕೆ ತಗೊಂಡೆ, ಅಷ್ಟು ಲಕ್ಷಕ್ಕೆ ತಗೊಂಡೆ ಅಂತ ಬರ್ಸಿ ಅಹಂಕಾರದಿಂದ ಬದುಕ್ತಾ ಇದ್ದೀವಿ. ಆದ್ರೆ ಭಿನ್ನಣದ ಮನೆ ಕಟ್ಟಿ ಕೋಟೆ ಕೊತ್ತಳವಿಕ್ಕಿ ರಕ್ಷಣೆಗೋಸ್ಕರ ದೊಡ್ಡ ದೊಡ್ಡ ಕಾಂಪೌಂಡ್ಗಳನ್ನ ಕಟ್ಕೊಂಡಿದೀವಿ, ಕೋಟೆಗಳನ್ನ ಕಟ್ಕೊಂಡಿದೀವಿ. ಭಿನ್ನಣದ ಅಂದ್ರೆ ಸೊಗಸಾಗಿರ್ತಕ್ಕಂಥ ವೈಯಾರಯುಕ್ತವಾಗಿರ್ತಕ್ಕಂಥ ಮನೆಗಳನ್ನ ಕಟ್ಕೊಂಡಿದೀವಿ. ಆದ್ರೆ ಚನ್ನಿಗನು ಹಸುವಳಿಯೇ ಹೊರಗೆ ಹಾಕುವರು. ನಿನ್ನದೇ ಸೈಟಲ್ಲಿ ನಿನ್ನನ್ನು ಮಣ್ಣು ಮಾಡಂಗಿಲ್ಲ, ನಿನ್ನದೇ ಹೊಲದಲ್ಲಿ ನಿನ್ನನ್ನ ಮಣ್ಣು ಮಾಡೋದಿಲ್ಲ, ನಿನ್ನ ಮನೆ ಕಾಂಪೌಂಡ್ ಒಳಗಡೆ ನಿನ್ನನ್ನ ಮಣ್ಣು ಮಾಡೋದಿಲ್ಲ. ಬದಲಾಗಿ ನಿನ್ನ ಸತ್ತ ಬಳಿಕ ನಿನ್ನ ದೇಹವನ್ನ ಮನೆಯಿಂದ ಹೊರಗಡೆ ಅಲಂಕರಿಸಿ ಒಂದು ಗಾಡಿ ಒಳಗಡೆ ಕೂರಿಸಿ ತಗೊಂಡು ಹೋಗ್ತಾರೆ. ಹೆಣ ಹೊರುವಂತ ಪದ್ಧತಿ ಕೂಡ ಇತ್ತೀಚಿನ ಕಾಲದಲ್ಲಿ ಬದಲಾಗಿದೆ, ಅದಕ್ಕೂ ಸಹ ವಾಹನಗಳಿದಾವೆ. ಹಾಗಾದ್ರೆ ಹೀಗೇಳು, ಆರು ಹಿತವರು ನಿನಗೆ ಮೂರು ಮಂದಿಗಳೊಳಗೆ. ಮುಂದೆ ಹೇಳ್ತಾರೆ, ಬಲುದನದ ಸಿರಿಯೋ, ಬಹಳ ಸಂಪತ್ತು ನಿನ್ನಲ್ಲಿ ಇರಬಹುದು, ಆದ್ರೆ ಹೇಳ್ತಾರೆ ಅದನ್ನೆಲ್ಲ ನೀನ್ ಹೇಗೆ ಸಂಪಾದನೆ ಮಾಡಿದೀಯಾ? ಉದ್ಯೋಗ ವ್ಯವಹಾರ ನೃಪಸೇವೆ ಕುಶಲಗತಿ ಕ್ಷುದ್ರತನ ಕಳುವು ಪರದ್ರೋಹದಿಂದ. ಉದ್ಯೋಗ ಮಾಡಿದೀವಿ, ವ್ಯವಹಾರ ಮಾಡಿದೀವಿ, ನೃಪಸೇವೆಯನ್ನ ಮಾಡಿದೀವಿ, ಕುಶಲಗತಿಯನ್ನ ಒಂದು ರೀತಿಯಾಗಿ ಮುಂದೆ ನಡೀತಾ ಇದ್ದೀವಿ. ಕ್ಷುದ್ರತನ ಕಳುವು ಪರದ್ರೋಹದಿಂದ ಒಳ್ಳೆ ಕೆಲಸ ಮಾಡಿದೀವೋ ಕೆಟ್ಟ ಕೆಲಸ ಮಾಡಿದೀವೋ ಗೊತ್ತಿದ್ದಿಲ್ಲ, ಆದ್ರೆ ಹಣವನ್ನ ಸಂಪಾದನೆ ಮಾಡ್ತಾ ಇದೀವಿ. ಯಾವುದರಿಂದ? ಬುದ್ಧಿ ಹಿಂದಲೆ ಗಳಿಸಿ ಸಿಕ್ಕಿದಂಥ ಅರ್ಥವನು. ನಾವೇನೋ ನಮ್ಮ ತಲೆ ಉಪಯೋಗಿಸಿ ಸಂಪತ್ತನ್ನ ಅರ್ಥವನ್ನ ಗಳಿಸ್ಕೊಂಡಿದ್ದೀವಿ. ಆದ್ರೆ ಸದ್ಯದಲ್ಲಾರು ಉಂಬುವರು ಹೇಳು ಮನುಜ, ನೀನು ದುಡ್ದಿರತಕ್ಕಂಥ ಸಂಪತ್ತು ನಿನ್ನ ಬಾಯಿಗೆ ಸಿಗೋದಿಲ್ಲ. ನಿನ್ನ ಮಕ್ಕಳಿಗೋ, ನಿನ್ನ ಅಣ್ಣ ತಮ್ಮಂದ್ರಿಗೋ, ಅಥವಾ ನಿನ್ನ ಶತ್ರುಗಳಿಗೋ, ಅಥವಾ ನೀನು ಬಿಟ್ಟು ಹೋದ ಬಳಿಕ ಬೇರೆ ಯಾರಿಗೋ ಅದು ಆಗ್ಬಿಡುತ್ತೆ. ಹಾಗಾದ್ರೆ ನೀನ್ ದುಡ್ದಿದ್ ನಿನ್ ಪಾಲಿಗೆ ಸಿಕ್ತಾ? ದೇವರಾಣೆಗೂ ಸಿಗೋದಿಲ್ಲ. ಮುಂದೆ ಹೇಳ್ತಾರೆ, ಹಾಗಾದ್ರೆ ಮತ್ತೆ ಪ್ರಶ್ನೆ ಕೇಳ್ತಾರೆ, ಆರು ಹಿತವರು ನಿನಗೆ ಮೂರು ಮಂದಿಗಳೊಳಗೆ, ನಾರಿಯೋ ಧಾರುಣಿಯೋ ಬಲು ಧನದ ಸಿರಿಯೋ. ಹಾಗಾದ್ರೆ ಕೊನೆಯದಾಗಿ ಹೇಳ್ತಾರೆ, ಶೋಕವನ್ನು ಗೈಯುವರು ಸತಿಸುತರು ಬಾಂಧವರು. ನೀನ್ ಕಷ್ಟದಲ್ಲಿದ್ದಾಗ ದುಃಖದಲ್ಲಿದ್ದಾಗ ತುಂಬಾ ಶೋಕವನ್ನು ವ್ಯಕ್ತಪಡಿಸ್ತಾರೆ. ಜೋಕೆ ತಪ್ಪಿದ ಬಳಿಕ ಅರ್ಥ ವ್ಯರ್ಥ. ಆದ್ರೆ ನೀನು ವಯಸ್ಸಾದ ಬಳಿಕ, ನೀನ್ ಎಚ್ಚರ ತಪ್ಪಿದ ಬಳಿಕ ಎಲ್ಲದೂ ಅರ್ಥವ್ಯರ್ಥ ಆಗ್ಬಿಡುತ್ತೆ. ಲೋಕದೊಳು ಗಳಿಸಿರ್ದ ಪಾಪ ಪುಣ್ಯಗಳೆರಡು. ಹಾಗಾದ್ರೆ ಕೊನೆಯದಾಗಿ ನಿನ್ನ ಜೊತೆ ಬರುವಂತದ್ದು ಏನಪ್ಪಾ ಅಂತ ಹೇಳಿದ್ರೆ ಪಾಪ ಪುಣ್ಯಗಳು ಮಾತ್ರ ಸಾಕಾರವಾಗಿ ಸಂಗಡ ಬಾಹುದಲ್ಲದೆ ಒಳ್ಳೆಯ ರೀತಿಯಾಗಿ ಅವು ನಿಮ್ಮ ಜೊತೆಗೆ ಬರ್ತವೆ. ಯಾವಪ್ಪ ಅಂತ ಹೇಳಿದ್ರೆ ಪಾಪ ಪುಣ್ಯಗಳು. ಹೆಂಡತಿ ಬರಲ್ಲ, ಮಗ ಬರಲ್ಲ, ಮಗಳು ಬರಲ್ಲ, ಗಂಡ ಬರಲ್ಲ ಅಲ್ವಾ, ಅಣ್ಣ ತಮ್ಮ ಬರೋದಿಲ್ಲ. ನಾವು ದುಡ್ದಿರ್ತಕ್ಕಂಥ ಮನೆ ಮಠ ಆಸ್ತಿ ಸಂಪತ್ತು ಯಾವುದೂ ನಮ್ಮ ಜೊತೆ ಬರೋದಿಲ್ಲ. ಬರೋದೇನಿದ್ರು ಪಾಪ ಪುಣ್ಯಗಳು ಎರಡೇ. ಹಾಗಾಗಿ ಕೊನೆಯದಾಗಿ ಪುರಂದರದಾಸರು ಹೇಳ್ತಾರೆ, ಅಸ್ಥಿರದ ದೇಹವನ್ನು ನೆಚ್ಚಿನಂಬಿರಬೇಡ. ಈ ದೇಹಕ್ಕೂ ಅಲಂಕಾರ ಮಾಡೋದು ತಪ್ಪು. ದೇಹಕ್ಕೆ ಜಾಸ್ತಿ ನಾವು ಶೃಂಗಾರದ ಭಾವನೆ ಒಳಗಡೆ ಅದರ ಸರಳತೆಯನ್ನು ಮರೆತು ನಾವು ಅದನ್ನು ಅತಿಯಾಗಿ ಪ್ರೇಮಿಸುವಂಥದ್ದು ತಪ್ಪು. ಸ್ವಸ್ಥದಲ್ಲಿ ನೆನೆ ಕಂಡ ಹರಿಪಾದವ. ಹಾಗಾದ್ರೆ ನಿಚ್ಚಳವಾಗಿರ್ತಕ್ಕಂಥ ಮನಸ್ಸಿನಲ್ಲಿ, ಆರೋಗ್ಯಕರವಾಗಿರ್ತಕ್ಕಂಥ ಮನಸ್ಥಿತಿಯಿಂದ ಯಾರನ್ನ ನೆನೆಬೇಕು? ಹರಿಪಾದವನ್ನ ನೆನಪು ಮಾಡ್ಕೋಬೇಕು. ಚಿತ್ತದೊಳು ಶುದ್ಧಿ, ಮನಸ್ಸನ್ನ ಶುದ್ಧವಾಗಿರಿಸಿಕೊಂಡು ಪುರಂದರ ವಿಠಲನನ್ನ ನೆನಪು ಮಾಡ್ಕೋಬೇಕು. ಏನಂತ? ಇರೋದ್ರಲ್ಲಿನೇ ಉತ್ತಮ, ಅತಿ ಉತ್ತಮನಾಗಿ ಇರುವಂಥವನು ಪುರಂದರ ವಿಠಲರು ಮಾತ್ರ. ಆ ದೇವರು ಮಾತ್ರ. ದೇವರು ಅಂದ್ರೆ ಒಂದು ಜ್ಞಾನ, ಒಂದು ಬೆಳಕು, ಒಂದು ಚೈತನ್ಯ. ಆ ಚೈತನ್ಯವನ್ನ ನಂಬಿ ನಾವು ಬದುಕಬೇಕೇ ಹೊರತು ಬೇರೆ ಯಾವ ವಸ್ತುಗಳು ಸಹ ನಮ್ಮೊಟ್ಟಿಗೆ ಬರಲಿಕ್ಕೆ ಸಾಧ್ಯ ಇಲ್ಲ. ಆ ಒಂದು ಜ್ಞಾನ, ಆ ಒಂದು ಚೈತನ್ಯ ನಮ್ಮನ್ನ ಪಾಪ ಪುಣ್ಯಗಳ ಸರಿದಾರಿಗಳ ಕಡೆಗೆ ತಗೊಂಡೋಗಿ ನಮ್ಮನ್ನ ಮೋಕ್ಷದ ಕಡೆಗೆ ಕರೆದುಕೊಂಡು ಹೋಗುತ್ತೆ. ಆದ್ರೆ ಹೆಣ್ಣು, ಹಣ್ಣು, ಮಣ್ಣು ಇವ್ಯಾವ ಅಂಶಗಳು, ನಶ್ವರದ ಅಂಶಗಳು ಯಾವುವೂ ನಮ್ಮೊಟ್ಟಿಗೆ ಬರೋದಿಲ್ಲ ಅಂತೇಳಿ ಪುರಂದರದಾಸರು ಈ ಕೀರ್ತನೆಯ ಮೂಲಕ ಚರ್ಚೆ ಮಾಡ್ತಾ ಹೋಗ್ತಾರೆ. ಕೇಳಿದ್ದಕ್ಕೆ ಧನ್ಯವಾದಗಳು. ಇದೇ ರೀತಿಯ ಅಂಶಗಳು ಮುಂದಿನ ತರಗತಿಯಲ್ಲಿ ಕೂಡ ನಿಮಗೆ ಲಭ್ಯವಾಗಲಿದ್ದಾವೆ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಕೂಡ ಮಾಡಬಹುದು. ನಿಮ್ಮ ಫ್ರೆಂಡ್ಸ್ಗಳಿಗೆ ದಯವಿಟ್ಟು ತಿಳಿಸಿ.